ಜನ ನಾಮಿನೇಷನ್ ಮಾಡಿದ್ರಿ, ಏನೇನು
ಅಂದಾಜು ಒಂದು ಸುಮಾರು 20-22 ಜನ ಇವತ್ತು ನಮ್ಮ ಪೆನಲ್ ಪರವಾಗಿ ನಾಮಿನೇಷನ್ ಮಾಡ್ತಾಯಿದ್ದಾರೆ.
ಇವತ್ತು ನಾಮಿನೇಷನ್ ಮಾಡಿದ್ರು? ಕಳೆದ ಕೆಲವು ದಿನಗಳಿಂದ ಪ್ರಚಾರ ಮಾಡ್ತಾ ಇದ್ದೀರಿ.
ಹೌದು, ಮಾಡ್ತಾಯಿದ್ದಾರೆ.
ಮತದಾರರ ಒಲವು ಯಾವ ರೀತಿಯಾಗಿದೆ?
ಮತ್ತು ಅವ್ರ ಒಲವು ನಮ್ಮ ಕಡೆಯೇ ಇದ್ದಾರೆ. ನಮ್ಮ ಬಿ ಹಿರೇರೆಡ್ಡಿ ಪೆನಾಲ್ ಅಂತ ಏನು ಮಾಡಿದ್ದೀವಿ ನಾವು, ಪೆನಾಲ್ ಪರವಾಗಿ ಭಾಳ ಕಡೆ ಎಲ್ಲ ನಮ್ಮ ಬೈಲಹೊಂಗಲ, ಸವದತ್ತಿ, ಬಾದಾಮಿ, ರಾಮದುರ್ಗ ಎಲ್ಲ ಕಡೆ ನಮ್ದು ಅಭೂತಪೂರ್ವ.
ಕೇವಲ ಒಂದೇ ಒಂದು ಅಜೆಂಡಾದಿಂದ ಎಲ್ಲರೂ ಕೂಡ ಇವತ್ತು ಪ್ರಚಾರ ಮಾಡ್ತಾ ಇರೋದು, ಅದು ಪ್ರಮುಖವಾಗಿ ಮತದಾರರ ಪಟ್ಟಿಯ ವಿಚಾರವಾಗಿ ಇವತ್ತು
ಅದು ಒಂದೇ ಇಲ್ಲ ರೀ. ಸಕ್ಕರೆ ಇವಾಗ ನೋಡಿರಿ, ಕಳೆದ ಸಲ ಇಲ್ಲಿ ಸಕ್ಕರೆ ಹಂಚಿದ್ರು ಇವರು. ಇಲ್ಲೇ ಪಕ್ಕದಲ್ಲಿ ಬೈಲಹೊಂಗಲ ಕಾರ್ಖಾನೆಯಲ್ಲಿ, ಸೋಮೇಶ್ವರ ಕಾರ್ಖಾನೆಯಲ್ಲಿ 2000 ರೂಪಾಯಿ ಕ್ವಿಂಟಲ್ ಕೊಟ್ಟರು. ಇವ್ರು 2300 ತೊಗೊಂಡರು. ಮತ್ತು ಈ ಸಲ ದರ ಏನೈತೆ ನೋಡಿರಿ, ಎಲ್ಲ ಸರಿಸಮ ಕೊಟ್ಟರು ಅವ್ರಿಗೆ ಕಬ್ಬು ಪೂರೈಸಿದ ರೈತರಿಗೆ. ಕಳೆದ 7-8 ವರ್ಷಗಳಿಂದ ಬೇರೆ ಫ್ಯಾಕ್ಟ್ರಿಗಳಿಗಿಂತ ಕಡಿಮೆ ದರವನ್ನು ಕೊಟ್ಟರು ಸಹ ಎಷ್ಟು ಮನವಿ ರೈತರು ಮನವಿ ಸಲ್ಲಿಸಿದ್ರು ಅವ್ರಿಗೇನೂ ಇವರು ಕಡೆ ಗಮನನೂ ಕೊಟ್ಟಿಲ್ಲ. ಕಾರ್ಖಾನೆ ಇನ್ನೇನು ಪ್ಯಾರಿಸ್ ಶುಗರ್ಸ್ ಮತ್ತು ಇವರು ಹೊಂದಾಣಿಕೆಯಿಂದ ಈ ಕಾರ್ಖಾನೆ ನಡೀತಾ ಇದೆ. ಅದಕ್ಕೆ ಅವರೆಲ್ಲ ಅನ್ಯಾಯ ಮಾಡಿದ್ದಕ್ಕೆ ಇದು ಒಂದು ಕಾರಣ.
ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇರುವಂಥದ್ದು ಸರ್.
ಹಾಂ ಸರ್.
ಸಕ್ಕರೆ ಕಾರ್ಖಾನೆ ತುಕ್ಕು ಹಿಡಿಯೋದು ಯಾವಾಗ ಯಾರೂ ಬರಲಿಲ್ಲ, ಬಟ್ ಇವಾಗ ನಾ ಮುಂದು ತಾ ಮುಂದು ಅಂತ ಬರ್ತಾ ಇದ್ದಾರೆ.
ಸಕ್ಕರೆ ಕಾರ್ಖಾನೆ ನೋಡಿರಿ, ಸರ್ಕಾರ ಕ್ಷೇತ್ರದಲ್ಲಿ ಕಟ್ಟಬೇಕಾದ್ರೆ ರಾಜಕೀಯ ವ್ಯತ್ಯಾಸಗಳು ಭಾಳ ಆಗ್ತಾವೆ. 2000 ಮಟ್ಟ ನಮ್ಮ 99 ಮಟ್ಟ ನಮ್ಮ ತಂದೆಯವರಿದ್ದರು. ತದನಂತರ ಬೇರೆ ಪಕ್ಷ ಬಂತು, ಬೇರೆ ಬೇರೆ ಹಲವಾರು ಕಾರಣಗಳು. ಕೆಲವು ಮಂದಿ ನಮ್ಮ ಜಿಲ್ಲೆಯಲ್ಲೇ ನಮ್ಮ ತಾಲೂಕಿನಲ್ಲಿ ಕೆಲವು ರಾಜಕಾರಣಿಗಳು ಆ ಕಾರ್ಖಾನೆ ಪ್ರಾರಂಭ ಮಾಡಬಾರ್ದು, ಇವರ ಹೆಸರು ಬರುತ್ತಂತೆ ಅದಕ್ಕೂ ಒಂದು ಇದನ್ನು ಮಾಡಿದರು. ಎರಡನೇದಂದರೆ ಜಿಲ್ಲೆಯಲ್ಲಿ ರಾಮದುರ್ಗ ತಾಲೂಕಿನ ರೈತರಿಗೆ ಇದು ಕಾರ್ಖಾನೆ ಆಯ್ತಂದರೆ ರಾಮದುರ್ಗ ತಾಲೂಕಿನ ರೈತರು ಆರ್ಥಿಕವಾಗಿ ಬಲಾಢ್ಯರಾಗ್ತಾರೆ, ನಮ್ಮ ಕಡೆ ಕೇಳೋದಿಲ್ಲ ಅನ್ನೋ ಪಕ್ಕದ ಕಾರ್ಖಾನೆಯವ್ರು ನಮ್ಮ ಕಡೆ ಕಬ್ಬು ಬರೋದಿಲ್ಲ ಅಂತ ಅವರು ಸಹ ನಮಗೆ ತೊಂದರೆ ಕೊಟ್ಟರು. ಇನ್ನು ತುಕ್ಕು ಹಿಡಿಯೋಕ್ಕಂತಂದ್ರೆ ಕೇಂದ್ರ ಸರ್ಕಾರದವರು 2002ನೇ ಇಸ್ವಿಯಲ್ಲಿ ಒಂದು ಕಾನೂನು ಬದಲಾವಣೆ ಆಯಿತು. ಏನಪ್ಪ ಅಂತಂದ್ರೆ ಬರೀ ಸಕ್ಕರೆ ನುಗ್ಸೋದ್ರಿಂದ ಕಬ್ಬುಗಳ ಕಾರ್ಖಾನೆ ಫಾಯ್ದೆಗೆ ಬರೋದಿಲ್ಲ. ಅದರ ಜೊತೆಗೆ ವಿದ್ಯುತ್ ಉತ್ಪಾದನೆ ಅಂದರೆ ಕೋ ಜನ್ರೇಷನ್ ಅಂತ ಅದನ್ನು ಮಾಡಿದರೆ ಮಾತ್ರ ನಿಮಗೆ ಅನುಕೂಲ ಆಕತಿ. ನೀವು ಅದನ್ನು 30 ಕೋಟಿ ರೂಪಾಯಿ ಅಂದಾಜು 30 ಕೋಟಿ ರೂಪಾಯಿ ಇದನ್ನು ಮಾಡಿದ್ರೆ ಅಂದಾಜು ವೆಚ್ಚ, ಅದಕ್ಕೆ ಮತ್ತೆ ನಾವು 3 ಕೋಟಿ ರೂಪಾಯಿ ಕೊಡಿಸ್ಬೇಕಾಯ್ತು. ಆವಾಗ ಪರಿಸ್ಥಿತಿ ನಮ್ದು ಸರಿ ಇದ್ದಿಲ್ಲ ತಾಲೂಕಿನ ಜನರದು. ಅದಕ್ಕೆ ಒಂದು ಸ್ವಲ್ಪ ತಡವಾಗಿದ ಮೇಲೆ ಅದು 2008ರಲ್ಲಿ ಸಂಪೂರ್ಣವಾಗಿ ಪ್ರಾರಂಭವಾಯಿತು ಅದು.
ಸರ್, ಇವಾಗ ಹೇಳ್ತಾ ಇದ್ದಾರೆ ಸಕ್ಕರೆ ಕಾರ್ಖಾನೆ ಲಾಭದಲ್ಲಿದೆ, ಯಾವುದೇ ರೀತಿ ನಷ್ಟದಲ್ಲಿಲ್ಲ, ಸಾಕಷ್ಟು ಕಬ್ಬನ್ನು ನಾವು ನುರಿಸ್ತಾ ಇದ್ದೀವಿ, ಜೊತೆಗೆ ಡಿವಿಡೆಂಡ್ ಕೊಡುವ ಬದಲು ನಾನು ಸಕ್ಕರೆ ಕೊಡ್ತಾ ಇದ್ದೀನಿ, ಆಡಳಿತ ಮಂಡಳಿ ಯಾವುದೇ ದೋಷ ಇಲ್ಲ ಅಂತೇಳಿ ಆಡಳಿತ ಮಂಡಳಿಯವರು ಹೇಳ್ತಾ ಇದ್ದಾರೆ.
ನೋಡಿ ಸರ್, ಈಗ ನನ್ನ ಜಾಗದಾಗ ಒಬ್ಬ ಸಾಮಾನ್ಯ ರೈತರು ಈಗ ಯಾಕಂದ್ರೆ 2008ರಲ್ಲಿ ಪ್ಯಾರಿಸ್ ಶುಗರ್ಸ್ ಅವ್ರಿಗೆ 25 ವರ್ಷದೊಳಗೆ ಒಪ್ಪಂದ ಆಯ್ತದು. ಸುಮಾರು 172 ಕೋಟಿ ರೂಪಾಯಿ ಹಣ ಬರ್ತದೆ 25 ವರ್ಷಕ್ಕೆ. ಆ ಹಣ ನಮ್ಮದಲ್ಲ, ರೈತರ ಹಣ. ರೈತರ ಶೇರ್ ತೊಗೊಂಡು ಈ ಫ್ಯಾಕ್ಟ್ರಿ ಕಟ್ಟಿದ ಮೇಲೆ ಅವ್ರ ಹಣ ಅದು. ಈಗ ಇವ್ರು ಏನಂತಾರೆ, ನಾನು ನನ್ನಿಂದ ಅತ್ತಿಗೆ ನಾವು ನನ್ನಿಂದ ನಮ್ಮಿಂದ ಅಲ್ರಿ, ನಾನು ನನ್ನಿಂದ ನಾ ಚಾಲು ಮಾಡೀನಿ ಕಾರ್ಖಾನೆ, ನಮ್ಮಿಂದ ನಾನಾ ಸಕ್ಕರೆ ಹಂಚೀನಿ. ಅವ್ರದ್ದೇನಿಲ್ಲ, ಅದು ಸರ್ಕಾರ ಬಾಡಿಗೆ ಕೊಟ್ಟೈತಿ. ಬಾಡಿಗೆ ಕೊಟ್ಟು ಏನು ಪ್ರತಿ ವರ್ಷ 7-8 ಕೋಟಿ ರೂಪಾಯಿ ಬರ್ತೈತಿ. ಆ ಹಣದಿಂದ ಇವರು ರೈತರು ಡಿವಿಡೆಂಟ್ ಅಥವಾ ಸಕ್ಕರೆ ಕೊಡ್ತಾರೆ.
ಅವ್ರು ಹೇಳ್ತಾ ಇದ್ದಾರೆ ನಾವು ಯಾವತ್ತೂ ಅದನ್ನು ಬೇರ್ಪಡಿಸಿಲ್ಲ, ಹಿರೇರೆಡ್ಡಿ ಅವರು ಮತ್ತು ಮಾದೇವಪ್ಪ ಯಾದವಾಡ ಅವರು ಕಾರ್ಖಾನೆ ಎರಡು ಕಣ್ಣುಗಳಿದ್ದಂತ ನಾವು ಭಾವಿಸ್ತೀವಿ. ಆದರೆ ಅವರು ಕುಟುಂಬದ ಮೇಲೆ ಇದನ್ನು ಮಾಡ್ತಾ ಇದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ.
ಅಲ್ಲ ನೋಡಿ ಸರ್, ಹಂಗಿದ್ರೆ ಅವರು ಕಾರ್ಖಾನೆ ಪ್ರಾರಂಭ ಆದ ಕೂಡಲೇ ನಮ್ಮ ತಂದೆಯವರ ಏನು ಅಡಾವ ಪತ್ರಿಕೆ ಬರುತ್ತಲ್ಲ ರೀ, ಅಡಾವ ಪತ್ರಿಕೆಯಿಂದ ಅದನ್ನು ತೆಗೆದು ಹಾಕಿದರು. ಬೇಕಾದ್ರೆ ನೀವು ಅಡಾವ ಪತ್ರಿಕೆ ನೋಡ್ಬೋದು ನೀವು. ನಾವು ಅವ್ರ ಬಗ್ಗೆ ಏನಕ್ಕೆ ವೈಯಕ್ತಿಕ ನಾವು ಮಾತಾಡೋಕೆ ಹೋಗೋದಿಲ್ಲ ನಾನು.
ಓಕೆ, ಏನಂತೀರಿ ಸರ್ ಒಟ್ಟಾರೆಯಾಗಿ?
ಒಟ್ಟಾರೆ ನಮ್ಮ ಚೆನ್ನಾಗಿದೆ, ನಮ್ಮ ಪೆನಲ್ ಬರುತ್ತೆ.
Okay, thank you.
Thank you sir.